ಹೇಳ್ತಾರ ಅಷ್ಟು ಎಣ್ಣೆ ಇಷ್ಟು ಎಣ್ಣೆ ಅಂತ. ಅಮೌಂಟ್ ಹಾಕ್ಲಿ.
ಚಂದ ಚಂದ
ಎಲ್ಲ ಲೈವ್ ಮಾಡ್ತಾ ಇದ್ದೀನಿ. ಮೊನ್ನೆ 11:30ಗೆ ಸ್ಟಾರ್ಟ್ ಮಾಡಿದ್ದು, ನೈಟ್ 2:30 ಆಗಿತ್ತು, ಅಲ್ಲಿ ತನಕ ಮಾಡಕತ್ತೀವಿ. ಹಂಗ ಜನ ರಾತ್ರಿ ಒಟ್ಟ ಮಕ್ಕಳಲ್ಲ ಅನ್ಸುತ್ತ. ಬಂದಿದ್ದ ಬಂದಿದ್ದ ಬಂದ್ 400 ಜನ ಬಂದಾರ ಅವತ್ತು.
ಹ್ಞೂ.
ಅದ್ರಾಗ ಬಂದಾನ. ಈಗ ನಾನು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ನಿಂತ್ಕೊಂಡು ಮೆಸೇಜ್ ಮಾಡಕತ್ತೀನಿ ಅಂತ ಆಗ್ತಾನ ಆತ. Hi, welcome to live. ನೀನ್ ಬಂದೇನು ಲೈವ್? ಬಂದು ನಾನು ಬಂದಿರ್ತ ನೋಡಿ ಲೈವ್ ನಿನ್ಗೆ.
ಹ್ಞೂ.
Welcome to our live, your live, our live.
ಯೂಟ್ಯೂಬ್ನಾಗನ message ಬಂತು ಬಿಡು. ಹ್ಞೂ.
ಎಸ್.
ಇದ್ರಾಗ ಏನಂತ ಹಾಕ್ಬೇಕು? ಕಾಮೆಂಟ್ ಮಾಡಿ ಚಾಟ್ ಮಾಡ್ಬೇಕಂದ್ರೆ ಏನು ಬರ್ಬೇಕಲ್ಲ ನಾವು.
ಹ್ಞೂ,
ಹ್ಞೂ.
ಒಂದು ಲೈಕ್ ಬಂತು.
ಹ್ಞೂ.
ಆ ಥರ ನೀ ಏನಾದರೂ ಬರ್ದಾಕ್ಬೋದು, ನಮಸ್ಕಾರ ನಮಸ್ಕಾರ ಏನಾದ್ರು ಬರೆದ್ರೆ ಇಲ್ಲಿ ಬರುತ್ತೆ.
ಹ್ಞೂ.
ನಾ ಹೇಳ್ತೀನಿ ನೋಡಿ, welcome to live ಅಂತ.
ಹಾಯ್ ಅಂತ ಹಾಕಿದ್ ಬಂತ. ಹ್ಞೂ.
Welcome to live, ನಮಸ್ಕಾರ. ಡಬಲ್ ಟ್ಯಾಪ್ ಮಾಡಿ, ಮೆಸೇಜ್ ಮಾಡಿ. ಮೆಸೇಜ್ ಹಾಕಿದ್ದೇನು?
ಹಾಯ್ ಅಂತ ಹಾಕಿದ್ದೆ, ಹೋಗಿಲ್ಲ ನೀವು.
ಇನ್ನೊಂದೆರಡು ಸಲ, ಇನ್ನೊಂದೆರಡು ಏನನ್ನ ಹಾಕಿ. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ, ಏನಾದರೂ ಮೆಸೇಜ್ ಹಾಕಿ. ಬಂದಿಲ್ಲ. ನಾಚಿಕೆ ಮಾಡಲಾರೆ. ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ, ಯಾರಿದ್ದೀರಾ ಅವರು ಒಂದು ಮೆಸೇಜ್ ಹಾಕಿ ಸರ್.
ಹೋದೆಲ್ಲ ಇಲ್ಲಲ್ಲ.
ಸರಿ, ಕಟ್ ಮಾಡು ಅದು. ಇದು ಯೂಟ್ಯೂಬ್ ಅಂತ.
ಕೊಡಿ.
ಇದ್ರಾಗ ಎಲ್ಲಿ ಹೋಗ್ಬೇಕು? ಎಲ್ಲ ಎಲ್ಲ ನಿಮಗಾಗಿ.
ಲೈವ್ ನೀವು ಹೋಗ್ಬೇಕಂದ್ರಣ?
ಅಲ್ಲ, ನಿಂದು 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 ಸಿಗ್ಬೇಕು ಯಾವಾಗ?
ಮಾಮೂಲಿ ಸಿಕ್ಬಿಡ್ತೀವಿ ನಾವು. ಅಲ್ಲ, ಇದರಲ್ಲೇ ಸಿಗ್ತೀವಿ ನಾವು. ಹಿಂಗೆ ಮಾಮೂಲಿ ನೋಡೋದ್ರಾಗ ಸಿಕ್ಬಿಡ್ತೀವಿ ನಾವು. ಹ್ಞೂ, ಹಂಗೆ ನೋಡೋದ್ರಾಗ ಸಿಗ್ತೀವಿ. ಇಷ್ಟಿರ್ತಲ್ಲ. ಅಷ್ಟರಲ್ಲಿ ಹಿಂಗೆ ಮ್ಯಾಲ ಹೋಗತ್ತಿಗೆ ಅಲ್ಲೇ ಇರ್ತ ಜಾಗದಾಗೆ ಇರ್ತೀವಿ ನಾವು. ನಮ್ಮ ಲೈವ್ಗಳು ಸಿಗ್ತಾವೆ. Welcome to live. Cutting ಮಾಡಿಸ್ಕೊಂತ ಇದ್ದೀನಿ. ಇದಕ್ಕೆ ಹೋಗಿಲ್ಲ, ಗಂಗಾವತಿ ಹೋಗಿಲ್ಲ ನಾನು. ಡಾಕ್ಟ್ರ್ ಇಲ್ಲ, ಸೋಮವಾರ ಬರ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಹೋಗ್ಲಿಲ್ಲ. ಮಾಮ ಸರ್ ಇರಿ, ಹೋಗ್ಬೇಡ್ರಿ, ಬ್ಲೂ ಕೊಡ್ತೀನಿ ನಿನಗೆ. ಹಾಗೆ ಕಟಿಂಗ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅಲ್ಲಿ ದೇವನವ್ರ ಮನೇಲಿ ಇಡ್ಲಿ ತಿಂದ್ಬಿಟ್ಟು ಸೀದಾ ಇಲ್ಲಿಗೆ ಬಂದೆ. ಕಟಿಂಗ್ ಮಾಡಿಸಿದ್ದೀನಿ. ನೀವು ಫೋನೇ ಮಾಡಲಿಲ್ಲ ಯಾಕೆ? ನಾವು ಫೋನ್ ಮಾಡ್ತೀರ ಅನ್ಕೊಂಡೆ, ಮಾಡಿಲ್ಲ, ಫೋನೇ ಮಾಡಿಲ್ಲ. ಬರ್ತೀಯನ? ಸಾಯಂಕಾಲ ಬರ್ತೀರ ನೋಡ್ರಿ. ಮನೇಲಿ ಬೇರೆ ಕರೆಂಟ್ ಇರಲಿಲ್ಲ, ಚಾರ್ಜಿಂಗ್ ಇಟ್ಕೋಬೇಕು ಅನ್ಕೊಂಡು ಇಲ್ಲೇ ಸಿಕ್ತು. ಸೌಂಡ್ ಕಡಿಮೆ ಮಾಡಿ. ಡಬಲ್ ಟ್ಯಾಪ್ ಎರಡು ಸಲ ಹಿಂಗ ಪ್ರೆಸ್ ಮಾಡಿ ಮೊಹಮ್ಮದ್. ಏನಿದು ಬರ್ಗೆ? ಕರೆಂಟ್ ಬಂದೈತಾ ಬಂದಿಲ್ವಾ? ಅದು ಮೆಸೇಜ್ ಏನದು? ಬನ್ನೆಗ್ಗರ್ ಬೆಳಗ್ಗೆ ಹೋಗಿರೋದ ಕರೆಂಟು? ಬೆಳಗ್ಗೆ ಹೋಗಿದೆ ಅಲ್ವಾ ಅದು? ನೀವು ಬರ್ದಿರೋದೇನು ಗೊತ್ತಾ? ಬನಗ್ಗೆ ಗನ್ ಕರೆಂಟ್. ಇಲ್ಲಿ ಬೆಳಗ್ಗೆ 4 ಗಂಟೆಗೆ ಹೋಗಿರೋದು ನಮ್ಮೂರಲ್ಲಿ, ಬಂದೇ ಇಲ್ಲ. ಅದೇ ಬೇಜಾರಾಗಿ ಅಲ್ಲಿ ಇದಕ್ಕೆ ಬರೋಣ ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ದೇವ ಬಂದ್ ದೇವ ದೇವ ಬಾ ಅಂತ ಫೋನ್ ಮಾಡ್ದ. ಕರೆಂಟ್ ಇಲ್ಲ ಅಂದ್ರೆ ಇಲ್ಲಿ ಬಂದು ಚಾರ್ಜಿಂಗ್ ಇಟ್ಕೊಂಡು ಹೋಗಂತ್ರಿ ಅಂತ ಹೇಳಿದ್ನಾ. ಹೋದೆ. ಹೋದ ತಕ್ಷಣ ನಾಷ್ಟ ಮಾಡಿ ಬರೋಣ ಅಂದೆ. ಅವನಿದ್ರೆ ಮಾಡಮ್ ತಡಿ ಅಂತಂದ್ಬಿಟ್ಟು ಸುಳ್ಳ ಅಂದ್ಬಿಟ್ಟು ಆಮೇಲೆ ಅವ್ರ ಮನೇಲಿ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ರಂತೆ. ಅಲ್ಲಿ ಒಳಗೆ ಕರ್ಕೊಂಡೋಗಿ ಒಳ್ಳೆ ದನಕ್ಕೆ ಹಾಕಿದಾಗ ಒಂದು ಇಷ್ಟು ಹಾಕ್ದ, ತಿನ್ನಕ್ಕಾಗಿಲ್ಲ. ಅದ್ರಲ್ಲಿ ಒಂದು 4 ಮಿಕ್ಸ್ ಬಿಟ್ಟು ಬಂದೆ.
Welcome to live. 7 members ಇದೆ, ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. ಏನಾದರೂ ಇದ್ರೆ ಮೆಸೇಜ್ ಹಾಕಿ. 7 members, double tap please. Double tap ಅಂದ್ರೆ ಎಸ್ಕೇಪ್ ಆಗ್ಬಿಡ್ತೀರಲ್ಲ, ಹೆಂಗೆ ನಾವೆಲ್ಲ ಬದುಕೋದು ಹೆಂಗೆ? ಯೂಟ್ಯೂಬಲ್ಲಿ ಮೋನ ಮಾಡ್ಕೊಳ್ಳೋದು ಹೆಂಗೆ? ಏನಾನ ಹೆಲ್ಪ್ ಮಾಡಿದ್ರೆ ತಾನೇ, ನೀವು ಹೆಲ್ಪ್ ಮಾಡಿದ್ರೆ ನಾವು ಮೋನ ಮಾಡ್ಕೋಬೋದು. ನೀವೇ ಹೆಲ್ಪ್ ಮಾಡಿಲ್ಲ ಅಂದ್ರೆ ನಾವು ಹೆಂಗೆ ಮೋನ ಮಾಡ್ಕೊಳಕ್ಕಾಗುತ್ತೆ ಹೇಳಿ ಫ್ರೆಂಡ್ಸ್? ಅರ್ಥ ಮಾಡ್ಕೊಳ್ಳಿ. ಚಂದಿರನ ಕಾಣದಿರಲು ನಿನದೇ ನೆನಪು ದಿನವೂ ಮನದಲ್ಲಿ. ನೋಡು, 7 ಮೆಂಬರ್ಸ್ ಬಂದ್ರು, 7 ಜನ. ಒಬ್ರು ಒಂದು ಮೆಸೇಜ್ ಹಾಕಿಲ್ಲ, ಒಂದು ಕಾಮೆಂಟ್ ಹಾಕಿಲ್ಲ, ಹಂಗೆ ಹೋಗ್ಬಿಟ್ರು, ಒಂದು ಲೈಕ್ ಕೊಟ್ಟಿಲ್ಲ. ಹಿಂಗಾದ್ರೆ ಹೆಂಗೆ ಜೀವನ?
ಓಕೆ ಓಕೆ ಅಂತ ಯಾರು ನೀ ಹಾಕ್ತೀಯನ?
ಅದು ನಮ್ದಲ್ಲ, ಮಹಮ್ಮದ್ ಅವ್ರದ್ದು, ಮೊಹಮ್ಮದ್ ರಫಿ. ಡಬಲ್ ಟ್ಯಾಪ್ ಮಾಡಿ ದಯವಿಟ್ಟು. 3 ಮೆಂಬರ್ಸ್ ಇದ್ದೀರಾ. ಅತ್ತೆ ಮನೆಗೆ ಅಳಿದ್ರು ಬಂದಂಗೆ ಬರೋದು ಹೋಗ್ಬಿಡ್ತಾರೆ. ಬಂಗಾರದಂತ ಬಣ್ಣ ನಿಂದು ಭಾಳ ಚಂದ ಕಾಣತಿ, ಗಂಡು ಹುಡುಗರ ಹಂಗಿ ಹುಟ್ಟು ಮಂಗ್ಯ ನಂಗ ಮಾಡ್ತಿ. ಅದು ಆಡೋಕಾಗಿತ್ತು ನನ್ನ ನಾಟಕದಾಗ. ಅಕ್ಕನ ಮಗಳು ಸಿಕ್ಕಳಂತ ದಿಕ್ಕು ತಪ್ಪಿ ಹುಡುಕ್ಯಾಡೀನಿ, ಸಿಕ್ಕ ಬಿಟ್ಲು ಸೂರಪ್ಪ ಅನ್ನಕ್ಕಿ ಅಂತಕಿ, ಚಲೋ ಆಡ್ದಿಯಪ್ಪ ಎಮ್ಮಿ ಮಣಿಕಿನಂತಕಿ. ಚೆನ್ನಾಗಿರೋದ ಅಲ್ಲ, ನೆನಪು ಬಂದಿಲ್ಲ ಅದು. ಎರಡನೇ ನಾಟಕ ಇದಾಡಿದ್ ನಾನು, ಯಾವ್ದು ಗೊತ್ತದ? ಸಂಧಿ ಬಿದ್ದ ಓಡುವಾಗ ಕತ್ತಲದ ಕರೀದ. ಅವಳು ಬರ್ಲಿಲ್ಲಲ್ಲ, ಜಲ್ದಿ ಬಂದಿಲ್ಲ, ಸೌಂದರ್ಯ ಬಂದಿಲ್ಲ. ನಾವಿಬ್ರು ಏನ್ ಡೈಲಾಗೇ ಇಲ್ಲಲ್ಲ. ಅದಕ್ಕೆ ನಾನಂದೆ, ಮಲ್ಲ ಮೊನ್ನೆ ಅದು ಇವ್ರ ಅಂಗಡಿ ಚೇಕಪ್ನ ಅಂಗಡಿಗೆ ಯುಕಿ ವಸಂತಿ ಬಂದಿದ್ಲು, ಬಂದು ಸಂಧಿ ಬಿದ್ದು ಹೊಡಿದ್ಲು ನೋಡ ಅಂದ. ಹೆಂಗ್ ಹೊಡಿದ್ಲಲ್ಲ ಅಂದ ಅವನು. ಅದಕ್ಕೆ ನಾನು ಆಡಿದೆ, ಸಂಧಿ ಬಿದ್ದ ಓಡುವಾಗ ಕತ್ತಲದಾಗ ಒಂದ್ ಕರಿ ನಾಯಿ, ಸಂಧಿ ಬಿದ್ದ ಓಡುವಾಗ ಕತ್ತಲದಾಗ ಒಂದ್ ಕರಿ ನಾಯಿ, ಪತ್ತಲದೊಳಗ ಬಾಯಕಿ ಇತ್ತ ಅಂದ್ಗಳೇ ನೋಡು. ಅಷ್ಟೊತ್ತಿಗೆ ಬಂದ್ಬಿಟ್ಟು ನಾನೇ ಹೋಗಿದ್ದೆ ಅಂತ ಬಂದ. ಎರಡನೇ ನಾಟಕ ಇರ್ಲಿಲ್ಲ ಅಂತಿದ್ದು
ನಾಳೆ ಬಂದಿಲ್ಲ, ಬರೋಕಿತ್ತು ಅವತ್ತು.
ಅಲ್ಲ, ನನ್ನ ಹೋಗಿ ಹಾಕೊಂಡೋಯ್ತು ನಾಯಿ ಅಂತ ಬಂದಾಳ ಆಯ್ಕೆ. ಮತ್ತೆ ಇಟ್ಟತ್ತ ನೀ ಯಾವ ಸಂದಿಗೆ ಹೋಗಿದ್ದಿ, ಎಷ್ಟೊತ್ತಾಯ್ತು ನಿನ್ ದಾರಿ ಕಾಯಕಂತ ಮಲ್ಲ ನಾವು ಜಗಳ ಆಡಕತ್ತಿದ್ವಿ.
ಆಕಿ ಮೇಕಪ್ ಮಾಡ್ಕೊಂಡ್ ಬರಕಲ್ಪ, ಬ್ಯೂಟಿಗಳು ಪದಿಗಳ ಇರ್ತದೆ.
ಏ ಎರಡನೇ ಶೋಗ ಲಾಸ್ಟ್ನೇ ಶೋ ಸೀರೆ ಉಟ್ಕೊಂಬರೋದೈತಲ್ಲ ಆಕಿ ಇಂದು ಮಲ್ಲನ್ ಪಾತ್ರಕ್ಕೆ ಅದಕ್ಕೆ ಏನ್ ಮಾಡ್ಬಿಟ್ಲು ಗೊತ್ತಾನ? ಒಳಗೆ ಕರ್ಕೊಂಡೋಗಿ ಅದಕ್ಕೆ ಒಂದು ಸೀರೆ ಉಡಿಸ್ದಂಗೆ ಮಾಡಿ ಕೈ ಆಡಿಸಿ ಕೈಗೆ ಒಂದು ಹುಂಚನ್ ಕೊಟ್ಟು ಬಂದು ಕರ್ಕೊಂಬಂದ್ಬಿಟ್ಟು, ಬೇಡ ಬಿಡು ಸೀರೆ ಉಟ್ಕೊಂಡ ಸೀನು ಸುಮ್ ಸುಮ್ ಮ್ಯಾಲ್ ಮ್ಯಾಲ್ ಮಾಡಮಂತ ಮ್ಯಾಲ್ ಮ್ಯಾಲ್ ಮಾಡಿಸ್ಬಿಟ್ಲು.
ಹುಣ್ಸೆಹಣ್ಣಿಗೆ ದನಿ ಹೊಡೆಯಲ್ಲ, ನಿದ್ದೆ ಬರಲ್ಲ.
ಹ್ಮ್.
ನೀ ಯಾವಾಗ ನಾಟಕ ಮಾಡ್ತಲ್ಲ, ನೀ ಹುಣ್ಸೆಹಣ್ಣು ಯಾವಾಗ್ಲೂ ಒಂದು ಪ್ಯಾಕೆಟ್ ಒಯ್ದು ಬಿಡು.
ಹುಂಚೆಹಣ್ಣು ಪ್ಯಾಕೆಟ್ ಅಂದ್ರೆ ಎಂತದು? ಇವು ಅಂಗಡಿಯಾಗ ಸಿಗ್ತಾವಲ್ಲ. ಹಾ ಹಾ.
ಅಂತ ಹುಣ್ಸೆಹಣ್ಣು ತಿಂದ್ರ ನಿನ್ ದನಿನೂ ಹೊಡೆಯಲ್ಲ, ನೆಗಡಿ ಆಗಲ್ಲ, ಕೆಮ್ಮಾಗಲ್ಲ, ಖಡಕ್ಕ ಹಂಗೆ ಇರ್ತ.
ಹಾ.
ಮತ್ತೆ ಆಕೆ ಅದನ್ನ ಮಾಡೋದು, ಹುಣ್ಸೆಹಣ್ಣು ಕೈ ಕೊಟ್ಟು ಕಳಿಸಿಬಿಟ್ಲತ್ತಗ.
ಹ್ಮ್.
ಮತ್ತೆ ಅವ್ರಿಗೆ ಎದಕ್ ಮತ್ತೆ ಅಷ್ಟು ನಾಟಕ ಮಾಡಿದ್ರೆ ದನಿ ಹೊಡೆಯಲ್ಲ?
ಈಗ ನಾಳೆ 14 ಬರ್ತೀನಿ.
ಹುಣ್ಸೆಹಣ್ಣು ತಿಂದು ನೋಡ್, ನಾ ಏನಂದ ನಿನಗೆ ಗೊತ್ತಾಗತ್ತೆ.
ಹ್ಮ್.
ತ್ರೀ ಮೆಂಬರ್ಸ್ ಇದ್ರು.
ನಾವು ಫಸ್ಟ್ ನಾಟಕ ಸೇರಿ ಎರಡು ನಾಟಕ ಮಾಡಿ ಗೊತ್ತಾನ? ಅದು ಬೆಲ್ಲ ಶುಂಠಿ ಬೆಲ್ಲ ಕೊಟ್ಟು ಕಾಯಿಸಿ ಒಂದ್ ಬಟ್ಲ ತುಂಬಾ ತಂದಾರ.
ನಾ
ಮತ್ತೆ ಒಂದು ಎರಡು ಬಾಟ್ಲಿ ಬಿಸಿ ನೀರು ತಂದಿವಿ. ಅವನ್ ಇನ್ನೊಬ್ಬ ನಮ್ಮ ಹುಡುಗನ ಬಿಸಿ ನೀರು ಕುಡಿದ ಕುಡಿದ ಬಿಸಿ ನೀರು.
ಅದು ಉಪಯೋಗ ಇಲ್ಲ ಬಿಡು. ನಾನು ಬೆಲ್ಲ ಮಾರಕ್ ಬಂದಿದ್ದ, ಬೆಲ್ಲ ಮಾರ ಮಲ್ಲಲ್ಲ, ಎಷ್ಟು ಬೆಲ್ಲ ತಿಂತ ದನಿನ ಬರೋಲ್ತ. ಜಾಡ್ಸ್ಬಿಟ್ಲ ನಾನು ಎರಡನೇ ನಾಟಕ, ನೀ ಇದ್ದಿಲ್ಲ ಫಸ್ಟ್.
ನಾನು ಬಂದಿಲ್ಲ. ಫಸ್ಟ್ ಎರಡು ನಾಟಕ ಬರೋಕಿತ್ತು, ಎದಕ್ಕೆ ಬರಲ್ಲ. ನಮ್ಮ ಗಣೇಶ ಸಣ್ಣ ಹಚ್ಬಿಟ್ಟು ನಾನು ಬರ್ತಾ ಇದ್ದೆ ಮಕ್ಕ ಬಿಟ್ಟೆ ನಾನು.
ಅಲ್ಲ, ಫಸ್ಟ್ನೇ ನಾಟಕ ನೀರಾಡಿದ್ನಲ್ಲ ನಾನು.
ಹಾ.
ಎರಡನೇ ನಾಟಕದಾಗ, ಎರಡನೇ ನಾಟಕ ಏನಾಯ್ತು ಗೊತ್ತನ? ಮಲ್ಲನ್ ಪಾತ್ರ ನಡ್ಯಕತ್ತೈತೆ. ಆತಂದ ಆದ್ಮೇಲೆ ನೆಕ್ಸ್ಟ್ ನಾನು ಆತಲ್ಲಿ ಸಾಂಗ್ ಆಡಕತ್ತೆ, ನಾನು ಬನ್ನಿ ಗಿಡ ತಕ್ಕಿದ್ದೀನಿ, ಬಸವಣ್ಣ ಬನ್ನಿ ಗಿಡದಾಗ. ಅಂದ್ರ ಒಂದೆರಡು ಇನ್ನ ಡೈಲಾಗ್ ಇದ್ದವನ ಕೇಳಿಸುತ್ತ ಅಲ್ಲಿಗೆ.
ಎದಕ್ಕೆ ಅಲ್ಲಿ ಅಲ್ಲಿ ಎದಕ್ಕೆ ಹೋಗಿದ್ದೀನಿ?
ನಾನು ನಮ್ಮ ಅಣ್ಣಾರನ್ನು ಬೆಂಗಳೂರಿಗೆ ಬಿಡಕ್ ಹೋಗಿ.
ನಾಟಕ ದಿವಸ ಅವ್ರನ್ನ ಬಿಡಕ್ಕೆ ಹೋಗಿ ಅಲ್ಲಿ ನಾಟಕ ಚಾಲೂ ಐತಿ, ನೀನು ಎಲ್ಲೇ ಇದಿ?
ಚಲೋ ಆಗೋದೇನು, ಚಲೋ ಆಗಿ ಆಲ್ರೆಡಿ ನನ್ನ ಅತ್ನ ಪಾತ್ರ ಮುಗಿಯಕ್ ಬಂದೈತೆ.
ಹಾಂ. ನಿನ್ನ ಪಾತ್ರ ಐತೆ, ಇನ್ನ ದಾರ್ಯಾಗ ಐತಿ ನೀನು.
ಐತಿ. ಹಾ, ದಾರ್ಯಾಗದೀನಿ, ಹೋಗಕ್ಕ ಆರ್ಟ್ಸ್ ಸ್ಟಾರ್ಟ್ ಆಗಿತ್ತು. ನಾ ಏನಿಲ್ಲ, ಒಡ್ಡೆ ಒಡ್ಡೆ ಹೋದೆ, ಬಣ್ಣದ ಹಚ್ಚಲಿಲ್ಲ, ಟೋಪಿ ಹಿಂಗ್ ಅವ್ನ ಆ ಕಡೆಗೆ ಹೋದ, ನಾ ಈ ಕಡೆಗೆ ಬಂದ್ಬಿಟ್ನೆ. ಏ, ಎಲ್ಲಿಗೆ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದು, ನಾಟಕ ನಿಂದಿರ್ತಂದ್ರೆ ಬಂದ್ಬಿಟ್ಟು ನೋಡಂತಾರ ಹಂಗ ನನಗೆ ಕೇಳಕದಿತ್ತೆ.
ಹ್ಮ್. ಹ್ಮ್.
ಬಂದು ಹಂಗ ಡೈಲಾಗ್ ತಗೊಂಬಿಟ್ಟೆ, ಬಿಟ್ರೆ. ಆಮೇಲೆ ಎರಡನೇ ಶೋಗೆ ಹೋಗಿ ಪೇಂಟ್ ಹಚ್ಕೊಂಬಂದೀನಿ. ಹೊಟ್ಟೆ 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 ಹೋಗಿ ಅಲ್ಲಿ ನೋಡಿ, ಇಲ್ಲಿಗ ಮುನ್ನ ಇಲ್ಲೇನಂತಾರ ಹಂಗ ಹೊರಗೆ ಚಾ ಕುಡಿಯೋರಲ್ಲ ಅವ್ರು.
ಹ್ಮ್.
ಆಡಲ್ಲ ನೀನಂದ, ಇಲ್ಲ ಆಡಾಗಿಲ್ಲ ಹೇಳ ಅಂತಂದೆ. ಒಳ ಒಡ್ಡೆ ಒಡ್ಡೆ ಹೋಗಿದ್ದ, ಕಾಲಿಗೆ ಏನೋ ಬಡ್ದಿತ್ತು, ನೆನ್ಸಿ ಹೇಳಲ್ಲ ಅದನ್ನ.
ಹ್ಮ್.
ಬ್ಯಾಗ್ನಾಗ ಇದ್ದದ್ ಕ್ಯಾಪ್ ಹಿಂಗ ಹಾಕ್ಯಂದೆ, ಅವ್ರದ್ದು ಆಡ ಮುಂಗದ ಆ ಕ್ಯಾಪ್ ಅಲ್ಲಿ ಈ ಕಡೆಗೆ ಬರಾಕ ನಾನು ಆ ಕಡ್ಲ ಜೋಡೆ ಬಂದ್ಬಿಟ್ಟೆ. ಇದು ಹಿಡ್ಕೊಂಡು
ಕರೆಕ್ಟಾಗಿ ಎಂಟ್ರ್ ಆಗಿ
ಸರೀಗ ಎಂಟ್ರಿ ಆಗಿದ್ನೆ.
ಮೇಕಪ್ ಮಾಡ್ಕೊಂಡು ಹಂಗೆ ಹೋಗಿಲ್ಲ.
ಫಸ್ಟಿಗೆ ಮಾಡ್ಕೊಳ್ಳಿಲ್ಲ.
ಹಾಂ.
ಆಮೇಲೆ ಅಂದ್ರ ಮೇಕಪ್ ಅಂದ್ರೆ ಮಾಡ್ಕೊಂಡಿನಿ ಅಂದ್ರ ಕೈಗೆ ಹಿಂಗೆ ಸಡನ್ ಹಚ್ಕೊಂಡ್ ಹಿಂಗ್ ಹಿಂಗ್ ವರ್ಷ ಅಂತ ಹೋಗ್ಬಿಟ್ನೆ. ಯಾ ಗಡ್ಡ ಪಡ್ಡ ಏನಿಲ್ಲ, ತಲೆ ಕ್ಯಾಪ್ ಹಾಕ್ಯಂಡ್.
ಹ್ಮ್. ಹ್ಮ್.
ಫಸ್ಟ್ನೇ ಆ ಸೀನ್ ಆದ್ಮೇಲೆ ಮತ್ತೆ ಎರಡನೇ ಸಲ ಫಸ್ಟ್.
ಫಸ್ಟ್ ನಾಟಕ ಏನು ಒಯ್ದಿಲ್ಲ. ಎರಡನೇ ನಾಟಕ ಕೇಳ್ತಾನೆ, ಬಿಸಿ ನೀರು ಬೆಲ್ಲ ಸೊಂಟಿ ಕುಟ್ಕೊಂಡು ತಗೊಂಡು ಹೋಗಿವಿ. ಮಳೆ ಬಂದು ವರ್ಷ ಒಂದು ನಾಟಕ ಎರಡು ಎರಡು ದಿನ ಹೋಗದವ. ಮಳೆ ಬಂದ್ಬಿಡ್ತೀವಿ. ಅದಕ್ಕೆ ನಾವು ಎಷ್ಟು ಬೆಲ್ಲ ಸೊಂಟಿ ತಿಂದು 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 ಬೆಲ್ಲ ಸೊಂಟಿ ಕುಟ್ಟಿ ಉಂಡಿ ಕಟ್ಕೊಂಡು ಹೋಗಿದ್ವಿ.
ಹುಂಚೆಟ್ನ ತಿನ್ಬೇಕು, ಹುಂಚೆಹಣ್ಣು
ನೀರು ಬಿಸಿ ನೀರು ಎರಡು ಎರಡು ಬಾಟ್ಲಿ ಬಿಸಿ ನೀರು ಒಯ್ದೀವಿ.
ಅಲ್ಲ, ಹುಂಚೆಹಣ್ಣಿಗೆ ಸರಿಯಾಗುತ್ತದು.
ಹ್ಮ್.
ನನಗೂ ಗೊತ್ತಿರ್ಲಿಲ್ಲ. ಅವ್ನ ಒಳಗೆ ಕರ್ಕೊಂಡು ಹೋದ್ಲ, ಕರ್ಕೊಂಡು ಶೀರು ಅವನು ಅಲ್ಲಿ ಗಂಟೆ ಏನಂದ ಗೊತ್ತನು, ಯಾ ಈ ಸೀನ್ ಮಾಡ ಮಾಡಮ್ಮ, ನಾವು ಪ್ರಾಕ್ಟೀಸ್ ಮಾಡಿನಂತ ಹೇಳೈತೆ ಹುಡುಗ.
ಹ್ಮ್.
ಒಳಗೋಗಿ ಶೀರ್ ಉಟ್ಕೊಂಡು ಮುಂಚೆನ ಕೈ ಕೊಟ್ಬಿಟ್ಟ. ಅದು ಕೂಡ ಒಳ್ಳೆ ಬಂದ, ಅಲ್ಲಪ್ಪ ಈ ಸೀನ್ ಬ್ಯಾಡ್ ಬಿಡಪ್ಪ, ನಾ ಸರಿ ಕಲ್ತಿಲ್ಲ, ಮ್ಯಾಲ ಮೇಲೆ ಮಾಡಿ ಬಿಟ್ಬಿಡಮ್ಮ ಅಂದ್ಬಿಡ್ಬೇಕ.
ಹ್ಮ್.
ತಾತ.
ತಾತ ಮಾತಾಡವಲ್ಲ, ಅಕ್ಕಿ ಗುಂಗಿನಾಗ ಆಗ್ಬಿಟ್ಟದ.
ಹಾ, ಅದಕ್ಕೆ ಬರ್ತಾಳ ಅದ ಕರ್ಕೊಂಡೋಗಿ.
ನಾನ್ ಕೇಳ್ತಿಲ್ಲಪ್ಪ ಅಂತ ನಾತ ಅಲ್ಲಿ ಹೊರಗೆ ಏ ಆಡೋ ಬೇಸ್ ಮಾಡಿ ಬೇಸ್ ಐತಲ್ಲ ಅಂದ್ಗಳ ಒಪ್ಪಿಕೊಳ್ಳಿಲ್ಲ.
ಹ್ಮ್.
ಕಡೆ ಕಾಲಕ್ಕೆ ಸೀನ್ ಬಿಟ್ಟು ಬಿಟ್ರು. ಸೀರೆ ಉಟ್ಕೊಂಡ್ ನಿಂತಿದ್ದ ಅಷ್ಟ ಬಿಟ್ಟು ಬಿಟ್ರು ಸೀನ್.
ನಮ್ಮ ನಾಡ್ದು ಎರಡು ಮೂರು ಸೀನ್ ಕಟ್ ಮಾಡ್ಬಿಟ್ರೆ ಬೆಳಕಾರ ಬಿಡ್ತೀವಿ, ಏನ್ ಎರಡು ಸೀನ್ ಉಳಿದಿದ್ದು ನಾಡ್ದು.
ನಮ್ ಫಸ್ಟ್ನೇ ನಾಟಕ ಒಂದು ಚೂರು ಪ್ರಾಬ್ಲಮ್ ಇಲ್ಲ. Back to back, back to back ಎಲ್ಲ ಸರಿಯಾಗಿ ಬಂದಿವಿ. ನಾನ್ ನಾಲ್ಕು ಸೀನ್ ಅದಾವ, ನಾಟಕ ಮುಗಿಸ್ಬಿಟ್ರು. ಕ್ಲೈಮ್ಯಾಕ್ಸ್
ಬೆಳಕಾರ ಬಿಡ್ತಿ, ಬೆಳಕಾರ ಬಿಡ್ತೆ.
ಕ್ಲೈಮ್ಯಾಕ್ಸೇ ಕೊಡ್ಲಿಲ್ಲ, ಬೈದು ಬಿಟ್ರು ಎಲ್ಲಾರು.
ನಮ್ಮ ನಾಡ ಕ್ಲೈಮ್ಯಾಕ್ಸ್ ಮಾಡಿಲ್ಲ ಅವನು.
ಎರಡನೇ ಇಲ್ಲಿ ನೋಡಪ್ಪ, ಯಾವ್ದಿದು ಹೊಸಳ್ಳಿ.
ಹಾ.
ಹೊಸಳ್ಳಿಯಾಗ ನಾಟಕ 4:30ಗೆ ಮುಗಿಸ್ಬಿಟ್ರು.
ಹ್ಮ್.
ಫಸ್ಟ್ ಸೀನ್ ಐತಿ, ಏನ್ ಸೀನ್ ಗೊತ್ತನತ ಆಕಿ ಗೊತ್ತನ.
ಟೈಮ್ ಇದ್ರೆ ನಾಡ ಪೂರ್ತಿ ಕ್ಲೈಮ್ಯಾಕ್ಸ್. ಹ್ಮ್.
ಹತ್ಕಂತ ಏ ಬಗಲಾಗಿದ್ರು, ಏ ಈ ಸೀನ್ ಮಸ್ತ್ ಐತಿ, ಆ ಹತ್ಕಂತ ಮಾಡ್ಕೊಂಡು ಮಾಡ್ತಾ ನೋಡ ಅಂತಾರ ಈತ.
ಅಂತ ಬಂದ್ರೆ ಜಾಸ್ತಿ ಅವ್ರು ನಾಟಿಗೆ ನೇಟಲ್ ತಗೊಂಡ್ 150.
ಹಿಂಗಂತ ಎಲ್ಲ ನೋಡ್ಕೊಂಡು ನಿಂತ್ಬಿಟ್ಟಾನ.
100 ರೂಪಾಯಿ.
ಆಯ್ತು ಒಳಗ್ ಕರೆದ್ರು, ಸೀನ್ ಕಟ್ ಮಾಡಿ ಮುಗಿಸ್ಬಿಟ್ರು ನಾಟಕ.
ಹಾಕ ಹಾಕ, ಯಾಕಂದ್ರೆ ಏನು ಸ್ವಲ್ಪ ಸಾಮಾನು ತಗೊಂಡ್ಬರ್ತಾರೆ ಆ ಕಡೆನೆ.
ದಯವಿಟ್ಟು ಡಬಲ್ ಟ್ಯಾಪ್ ಮಾಡಿ. 3 ಮೆಂಬರ್ಸ್ ಇದ್ದಾರೆ, ಯಾರೋ ಗೊತ್ತಿಲ್ಲ. ಕೈ ಕೂಡಿದಾಗ ಕಂಡಂತ ಕನಸು ಅದೃಷ್ಟದಾಟ. 14 ನಿಮಿಷ 20 ನಿಮಿಷ ಮಾಡ್ತೀನಿ ಲೈವ್ ಅಷ್ಟೇ.
ಸಾಕ್ ಬಿಡು, ಹೋಗಿ ಜಳಕ ಮಾಡ್ಕೊಂಬಾ.
ಏ ಮಿನಿಮಮ್ ಎಷ್ಟು ಅವರ್ ಮಾಡ್ಬೇಕು ಗೊತ್ತಾ?
ಎಷ್ಟೊತ್ತು
ಎಷ್ಟು ಹೊತ್ತು ಮಾಡ್ತಾ ಅಷ್ಟು ಜಲ್ದಿ ದುಡ್ಡು ಬರ್ತಾವ.
ದುಡ್ಡು ಬರ್ತಾವ? ಯಾರು ಹಾಕ್ಬೇಕು?
ಅಮೇರಿಕದಿಂದ ಬರೋದು ನಮ್ಗೆ ಡಾಲರ್ ಕೊಡ್ತಾರ ಅವ್ರು, ಇವರು ನಮ್ಗೆ ದುಡ್ಡು ಮಾಡಿ ಕೊಡ್ತಾರೆ.
ಹ್ಮ್.
ಎಷ್ಟು ಜನ ತಗೊಂಡ್ರೆ ಗೊತ್ತಾ? ಮೊನ್ನೆ ಬೇಕು ಒಂದು ಗ್ರಾಮ್ ಬಂಗಾರ ತಗೊಂಡ್ಬಿಟ್ಲ ಅದ್ರಾಗ.
ಎಷ್ಟು ಎಷ್ಟು ಬೇಕು?
ಲೈವ್
ಮುಕಳೆಪ್ಪ ಮುಕಳೆಪ್ಪ ಮಾಡ್ತಾನೆ ವಿಡಿಯೋ, ಅವ್ನು ಎಂಟು ಬಿಲ್ಡಿಂಗ್ ಕಟ್ಟಿ ನೋಡು.
ಮನಿನ ಕಟ್ಟ್ಯಾರ ಅವರು.
ಹ್ಮ್.
ಮತ್ತೆ
ಅಂದ್ರೆ ಎಲ್ಲರೂ ತಾಯಿ ಅಣ್ಣ ತಮ್ಮ ಹೋಸ್ ಮಂದಿ ಅದಕ್ಕೆ ನಿಂತು ಬಿಟ್ರ ಫ್ಯಾಮಿಲಿ.
ಮತ್ತೆ ಒಂದು ಸಲಕ್ಕೆ ಎಷ್ಟು ಬರ್ತಾವ ಮಾಡಿ ಪಾಯಿಂಟ್ ಬಂದ್ರ 100 200 ಒಂದು 50 60 ಪಾಯಿಂಟ್ ಆದ್ರ ಅವು ದುಡ್ಡು ಬಾಯಿ ಬಿಟ್ಟು ಹೇಳ್ಬಾರ್ದು, ಲೈವ್ ಐತೆ, ಅಷ್ಟು ದುಡ್ಡು ಬರ್ತಾವ.
ಹ್ಮ್. ಕಟ್ ಮಾಡ.
ಬೇಡ ಬೇಡ, ಕೌಂಟ್ ಆಗಲ್ಲ. 15 20 ನಿಮಿಷ ಆಗ್ಬೇಕು. ಒಂದು ಸಲಕ್ಕೆ ದುಡ್ಡು ಬಂದ್ರೆ ಲಕ್ಷಾಂತರ ರೂಪಾಯಿ ತಗೊಂತಾರ ಅವರು.
ಹ್ಮ್. ಅವ್ರ ತಾಯಿ ಇದ್ದರು ತಾಯಿ ಬಂದ್ಬಿಟ್ರ ಅಣ್ಣ ತಮ್ಮರು ಎಷ್ಟು ನಾಲ್ಕು ಮಂದಿ ಐದು ಮಂದಿ ಅಣ್ಣ ತಮ್ಮರು.
ಒಬ್ಬರ ನಟಿಗೆ ಒಂದು ದಿನಕ್ಕೂ 1000 ರೂಪಾಯಿ ಕೊಡ್ತಾರ ಅವ್ರು.
ಬಾಬು ನೀವು ಶಿವಪುತ್ರ ಯಾವ್ದು ಮಾಡ್ಯಾರ ನಮ್ಮದು ಕಪ್ಪು ಬಟ್ಲ ಅಂತೇಳಿ ಇಲ್ಲ ನಾವಂತೂ.
ಕರೆದ ಅವ್ರು ಅದಕ್ಕೆ ಕರೆದಿದ್ ನನ್ನ. ಅವ್ನು ಇವನು ಪುಟ್ಟು ಕುಂಬಾರ ಅಂತ ಅದಾರ ಅವರು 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 ಬಾ
ಹಾಂ. ಹಾಂ.
ಯಾರಂತ ಶಿವಪುತ್ರಪ್ಪ ಶಿವ.
ಆತ ಆತ ಇದು ಮಾಡಿದ.
ಶಿವಪುತ್ರ ಶಿವಪುತ್ರ.
ಅವ್ರದ್ದು ಟೀಮ್ ಐತೆ, ಅವ್ರು ಆರು ಏಳು ಮಂದಿ ಅದಾರ.
ಹಾಂ.
ನಾನು ಅಲ್ಲಂದೆ, ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಲ್ಲಿ ಬರಕ. ಅಲ್ಲಿ ಎಲ್ಲಿ ಬಿಜಾಪುರ ದಿನ ಹೋಗಕ್ಕಾಗತ್ತೆ ಏನು? ಅಲ್ಲಿ ಯಾರ ಮನೆಗೆ ಇರ್ತಿದ್? ಮೈ ತಕೊಳೋದೇನು, ಕೈ ತಕೊಳೋದೇನು?
ಬಿಜಾಪುರ ಇರ್ತಾರ ಅವ್ರು.
ಅಲ್ಲೇ ಅಕ್ಕಪಕ್ಕ ಹಳ್ಳಿ.
ಮಲ್ಲು ಮಲ್ಲು ಜಮಖಂಡಿ.
ಅದ ಅದ ಇದಕ್ಕ.
ಆತ ಗೊತ್ತಿಲ್ಲ. ಆಮೇಲೆ ಸುಧಾ ಬಾಗಲಕೋಟೆ ಅವರು ಗೊತ್ತು.
ಅಲ್ಲ, ಇದ್ರದಿಂದ ಎಲ್ಲಿ ಇದಾಯ್ತು ಅದನ್ನ ಮಾಡಿಬಿಟ್ರಲ್ಲ, ಭಾರಿ ಫೇಮಸ್ ಆಗ್ಬಿಟ್ಟದು.
ಹಾಂ,
ಯಾವ್ದ?
ಬ್ರಿಡ್ಜಿನ ಮೇಲೆ ಫೋಟೋ ತೆಗೆದು ಹೇಗೆ ಕೆಡಿರ್ತಾಳಲ್ಲ, ಅದೇನು ನಡೆದದ್ದು ಅದನ್ನ ಮಾಡಿ ಭಾರಿ ಫೇಮಸ್ ಆಗಿದ್ರು ಅದನ್ನ.
ಏ, ಪ್ರತಿಯೊಬ್ರು ಅದನ್ನ ಮಾಡಕತ್ತಿ ಬಿಟ್ರ.
ಹಾ?
ಹ್ಞೂ, ಎಲ್ಲಾರು ಹೋದ್ರನ ಹಳ್ಳ ಹುಡ್ಕಕತ್ತಿ ಬಿಟ್ರ. ಎಲ್ಲಿ ಹಳ್ಳ ಬ್ರಿಡ್ಜ್ ಇರ್ತಾವ ಅಲ್ಲಿ ನಿಂತ್ರನ. ಅಲ್ಲ ರೀ, ಸ್ವಲ್ಪ ಹಿಂದದ್ ನಿಂತ್ಕೊಂಡ ಎದಕ್ಕವ ಯಾವ ಅಂತಾನ ಅದು. ಡಬಲ್ ಟ್ಯಾಪ್ ಮಾಡಿ ದಯವಿಟ್ಟು. ಅಲ್ಲ, ಒಂದು ಓಲೆ ಏನಾದ್ರು ತಗೊಂಬ್ರಮ್ ನಡೆ.
ಇದು ಹೆಂಗ್ ಮಾಡ್ತಾರ ನೋಡ.
ಅಲ್ಲ, ಒಂದು ಓಲೆ.
ತಗಂತ.
ನೀನು ಬಟ್ಟೆ ಬಿಚ್ಚಿದ್ರೆ ಇನ್ನೇನು ಮಾಡ್ತಾರೆ?
ಹೌದು.
ಮಾತಾಡೋದೇ ಇಲ್ಲ, ಕುತ್ಕೊಂಡ್ಬಿಟ್ಟಿದ್ರ ಮೂರು ಜನ. ಯಾರ ಏನೋ ಗೊತ್ತಿಲ್ಲ. ಕೊನೆ ಕೊನೆ ಕೊನೆ.
ಅಣ್ಣ, ಅಣ್ಣ, ಸರಿ ಸರಿ.
ನಾನು ಇಡ್ಲಿ ಜಾಸ್ತಿ ಆಗ್ಬಿಟ್ಟವ. ಇನ್ನ ಎರಡು ತಿಂದ್ಬಿಟ್ಟಿದ್ರು ವಾಂತಿನ ಮಾಡ್ತಾವ ಫಸ್ಟ್. ನಾನೇನಂತನ್ಲೇ, ನೀ ಯಾ ಮನೆ ಉಣಲ್ ತಿನ್ನಲೇ ತಿನ್ನಲೇ ಅಂತ ನಕ. ಕೈಗೂಡಿದಾಗ ಕಂಡಂತ ಕನಸು. ಆಯ್ತೆಲ್ಲ ನಾನು ಕಟಿಂಗ್ ಶಾಪ್ನಾಗ ಕೆಲಸ ಮಾಡ್ತೀನಿ ಅನ್ಕಂಡೆ. ನಾನು ಮೊನ್ನೆ ಬೇರೆ ಕಟಿಂಗ್ ಇದು ಹಿಡ್ಕೊಂಡು ಫೋನ್ ಇದು ಮಾಡಿದ್ವಲ್ಲ.
ಹಾ, ಇದೇ ನಂಬರ್. ಹಾ, ಬಂತು. ಇಲ್ಲ ಇಲ್ಲ ಇಲ್ಲ, ಅಂಗಡಿ ನಿಂತ್ಕೊಂಡಿದ್ದೆ, ಅದನ್ನ ಅಂಗಡಿ ಆತ ಕೊಂಡು ಅದಕ್ಕೆ ಹಾಕಿ ಊಟ ಅದಕ್ಕೆ ಹಾಕ್ತೀನಿ ಅಂತ.
ಹೋಗಿ ಬುಕ್ ಮಾಡಿಬಿಡ್ತೀನಿ ಗಾಡಿ ಬಸ್. ಶನಿವಾರ ಐತಲ್ಲ, ಸಾಯಂಕಾಲ ಸಿಗೋದು ಡೌಟ್.
1 ಗಂಟೆ ಆಗಿಲ್ಲ ಅಲ್ಲೇನು?
ಆಯ್ತಲ್ಲ.
1 ಗಂಟೆ 5 ನಿಮಿಷ ಆಗಿದೆ. बहुत प्यार करता है तुमको सनम.
ಎಲ್ಲಿ ಬೆಂಗಳೂರು ನೈಟು ಇದೇ ಒಂದು ಗೌರ್ಮೆಂಟ್ ಬಸ್ ಬೇರೆ.
ಯಾರು ಕುಂದಿರ್ತಾರೋ ಅಲ್ಲಿ ಅದ್ರ ಕಾಲ್ ಮೇಲೆ ಕಾಲ್ ಹಾಕಿ ಆರಾಮಾಗಿ. ಅಲ್ಲಿಗೆ ಇಲ್ಲಿಗೆ ಎಷ್ಟು ಡಿಫ್ರೆಂಟ್? ಒಂದು 300 ರೂಪಾಯಿ ಡಿಫ್ರೆಂಟ್ ಇರುತ್ತೆ ಅಷ್ಟೇ.
ಇದಕ್ಕೆ 400 500 ರೂಪಾಯಿ ಐತೆ, ಅದಕ್ಕೆ ಒಂದು 700 ರೂಪಾಯಿ.
ಹ್ಞೂ, ಒಂದು
ಅಲ್ಲ, ಒಂದೊಂದ್ಸಲ 600 ರೂಪಾಯಿ 700 ಸಿಗ್ತಾವ.
500 ರೂಪಾಯಿ, 400 ರೂಪಾಯಿಗೆ ಹೋಗೀನಿ. ಜನ ಇಲ್ದಾಗ.
ಇವತ್ತು ಯಾವ ಎಷ್ಟು ಕಡಿಮೆ ಇರ್ಬೇಕು.
ಯಾವಾಗ ಗೊತ್ತಾ ಕಡಿಮೆ ಇರುತ್ತಾ? ಈಗ ಒಂದು 5 ನಿಮಿಷ ಈಗ ಬಸ್ ಹೋಗುತ್ತ ನಂಗೆ ಫುಲ್ ರೇಟ್ ಕಡಿಮೆ ಇಟ್ಬಿಡ್ತಾನೆ.
ಖಾಲಿ.
ಅವತ್ತು ನಾನು 800 600 ರೂಪಾಯಿ ಅಂತಂದ್ಲು ಆಯಮ್ಮ. ತಗ ಮಾಡಮದ್ನ ಅಣ್ಣ, ಹಿಂಗೇನು ದುಡ್ಡು ಜಾಸ್ತಿ ಆಗ್ಯಾವ, ತಡಿ ಒಂದು ನಿಮಿಷ ಅಂದ್ಬಿಟ್ಟು ನಂಬರ್ ಇಸ್ಕೊಂಡ್ಲು. ಅಲ್ಲಿ ಹೋಗಿ ಕುಂತೀನಿ, ಅಣ್ಣ 400 ರೂಪಾಯಿಗೆ ಜಲ್ದಿ ಬಾ ಹಾಕ್ಬಿಡಮ್ಮ ಅಂದ್ಲು. ಹಾಕ ಬನ್ನಿ ಅಂತಂದು ಹೋಗಿ ನಾಲ್ಕು ಅಲ್ಲಿ ಹೋಗ್ತಿ 450 ರೂಪಾಯಿ ಮಾಡಿಬಿಟ್ರು. ಹಾಕಿದ್ರು ಅವಾಗ ಆರಾಮ.
ಈ ಬಸ್ಗೆ 500 ರೂಪಾಯಿ ಐತಲ್ಲ, 470, 490.
ಏನಿಲ್ಲ, ಅಲ್ಲಿ ಆರಾಮ ಹಿಂಗೆ ಮಲ್ಕೊಂಬಿಟ್ಟು ಮಲ್ಕೊಂಡು ಮೊಬೈಲ್ ಹಿಡ್ಕೊಂತಿಲ್ಲ ಅಂದ್ರೆ ಮೊಬೈಲ್ ಹಿಂಗೆ ಇಟ್ಬಿಡೋದು, ಇಟ್ಟು ಹಿಂಗೆ ಮಡಿಸಿ ಹಿಂಗೆ ಹಿಂಗೆ ಮಕೊಂಬಿಟ್ರೆ ಆಯ್ತು.
ಸ್ಲೀಪಿಂಗ್ ಕೋಚ್ ಇರ್ತಾವಲ್ಲ.
ಡಬಲ್ ಸಿಂಗಲ್ ಆದ್ರೆ, ಡಬಲ್ ಆದ್ರೆ ಹಿಂಗೆ ಮಕೊಂಬಿಡ್ತೀನಿ ನಾನು. ಸಿಂಗಲ್ ಒಬ್ಬತ್ತ ಇದ್ರೆ ಹಂಗಾದ್ರೆ ಮಕ್ಕೊಂಡ್ ಹೋಗ್ಬಿಡ್ತೀನಿ. ಡಬಲ್ ಇದ್ರೆ ಒಟ್ಟ ಹಿಂಗೆ ಕೈ ಮಡಿಸಿಟ್ಟು ಮಕ್ಕೊಂಡು ಬಗಲ ಯಾರ ಮಕ್ಕಂಡಿದ್ರು.
ಇನ್ನೊಬ್ರು ಇರ್ತಾರೆ, ಒಬ್ರು ಯಾರು ಇರ್ತಾರೆ.
ಇರಲ್ಲ. ನಾನು ಸಾಮಾನ್ಯವಾಗಿ ಅವು ಮಾಡಲ್ಲ. ಜನ ಕಡಿಮೆ ಇದ್ರೆ ಮಾಡಿಬಿಡ್ತೀನಿ. ಯಾಕಂದ್ರೆ ಅವಾಗ ಯಾರಲ್ಲ ಪೂರ ಆಗಲ್ಲ ಇರ್ತಲ್ಲ, ಕಾಲು ಏಟಾಗಲ್ಲ, ಆರಾಮ್ ನಿದ್ದೆ ಮಾಡಿಬಿಡ್ತೀನಿ. ಇವಾಗ ಯಾರು ಲೈಕ್ ಕೊಡ್ತಾರೆ ಅವ್ರಿಗೆ ಇದು ಉಂಗುರ ಕೊಡ್ತೀನಿ ನಾನು. ನಾಟಕ ಹಾಕಿದ್ದ ನಮ್ಮ ಹುಡುಗ. ಇಂಥವು ನಾಲ್ಕು ಉಂಗುರ ಕೊಡ್ಸ್ಯಾರ ನಮ್ಮ ಮನ್ಯಾಗ. ಅವ್ರದ್ದೆಲ್ಲ ಹಂಗ ಒಕ್ಕಟ್ಟಿದ್. ನಮ್ಮ ನನ್ನ ಹೆಂಡ್ತಿ ಎರಡು ಇದ್ದಾಳ, ಯಾರ್ದಕ್ಕಿಂದಿಲ್ಲ. ಇದು ನಮ್ಮ ತಂಗಿ, ಇದು ನನ್ನ ಫ್ರೆಂಡ್. ನಮ್ಮ ತಂಗಿ ಕೊಟ್ಟು, ನನ್ಗೆ ತಂಗಿ ಗಂಡ ಕೊಟ್ಟಿನಿ. ಇದು ದೊಡ್ಡದೈತೆ ಅಂತ ಅದನ್ನ ಇಸ್ಕೊಂಡಿನಿ. ಅದು ಬಂದಾಗ ಚೇಂಜ್ ಚೇಂಜ್ ಮಾಡ್ತ ನೋಡಿ, ಯಾವ ಹಾಕೊಂಡಿರ್ಲಿ. ಅದು ಇದಕ್ಕೆ ದೊಡ್ಡ ಹಾಕಿದಿರ್ತಾರೆ. ಹಗುರ್ ಬಿಚ್ಚೋದು, ಕೈ ಗಿಡೋದು, ಒಂದು ಬಿಚ್ಚಿ ಮಾಡೋದು. ಕೈಗೆ ಕೂಡಿದಾಗ ಕಂಡಂತ ಕನಸು ಅದೃಷ್ಟದಾಟ. ಆಯ್ತು, ಒಂದು ವಾರ ಊಟ ಹೋಗಲ್ಲ ಬಿಡಪ್ಪ.
ಯಾಕ ಈಗಲೇ ತಿಂದ್ಬೇಕಾ?
ಅಂತಪ್ರಿ ಓವರ್ ಆಗ್ಬಿಟ್ಟು ಏ ವಾಂತಿ ಬರಕೈತಿಲ್ಲ, ಏಯ್ ತಿನ್ನಲ್ಲಿ ಅಂತ ನಾವು.
ಇಂತೂ ಜಾಸ್ತಿ ಐತೆ ಮೇಲೆ.
ಕಲಂಗ್ರಿ ಕಲಂಗ್ರಿ ಹೆಸರೇನು?
ದೇವರಾಜ್. ಆತ ಒಬ್ಬತ್ತ ಇವತ್ತು ಇಷ್ಟು ದಿನ ಆಯ್ತು, ಒಂದಿನ ಜಗಳ ಆಡಿಲ್ಲ ಅದು ಕೂಡ. ನಾನು ಅದನ್ನ ಕೂಡ ಜಗಳ ಆಡಿಲ್ಲ.
ಯಾಕೆ?
ಮಿನಿಮಮ್ 14 ವರ್ಷ ಆಗೈತಿ. ಅಂದ್ರೆ ಓವರ್ ಇಲ್ಲಲ್ಲ ಫ್ರೆಂಡ್ಶಿಪ್ಪು, ಎಷ್ಟಕ್ಕೆ ಬೇಕು ಅಷ್ಟ. ಹೌದಾ? ಅಲ್ಲಿ ಆಯ್ತು, ಹೋದ್ವಿ, ಹೋಗಿ ಮನೆಗೆ ಉಂಡು ಉಂಡು ತಿಂದು ಆಯ್ತು, ಮುಗೀತು. ಏನು ಜಗಳ ಇಲ್ಲ ಪಗಳ ಇಲ್ಲ. ನಾ ಏನೋ ಒಂದು ಮಾತು ಅಂದ್ರೆ ಅವ್ನ ತಲೆ ಕೆಡ್ಸನಲ್ಲ.
ಮನೆ ಅಲ್ಲೇ ಐತೆ ಗುಡಿ ತಕ ಅವ್ರದ್ದು?
ಹ್ಞೂ, ಗುಡಿ ಬಗಲಾಗೈತಲ್ಲ ಅದ.
ಪೂಜೆ ಅವರೇ ಮಾಡೋದು?
ನಾನು ಅಲ್ಲೇ ಪೂಜೆ ಮಾಡ್ತಿದ್ದೆ. ನಂಗೆ ಪೂಜೆ ಮಾಡಿದ್ರೆ ನಾವು ನಮ್ದು ಏನೋ ನಾರ್ಮಲ್ ಪೂಜೆ ಇರ್ತಾವ. ಅವ್ರು ಹೋದ್ಗಡೆ ಕಾಯಿ ನಿಂಬೆಹಣ್ಣು ಎಲ್ಲ ಕಟ್ಟಿ ಹಾರ ಗೀರ ಎಲ್ಲ ಹಾಕಿ ಹೊಡೆದು ಬಿಡ್ತಾನೆ. ದುಡ್ಡು ಬೇಡ ಅಂತ ನಾವು ಒಂಥರ ಮುಜುಗರ ಆಗ್ಬಿಡ್ತು ನಂಗೆ. ಅದಕ್ಕೆ ಬೇಡ, ಅಲ್ಲಿ ಹೋಗಲ್ಲ. ಪೂಜೆನ ಮಾಡಿಸಿಲ್ಲ ಒಂದು ಒಂದು ವರ್ಷ ಆಯ್ತಾನೆ. ಈಗ ಹೋದ್ಗಡೆ ಏನೋ ಒಂದು 5-10 ರೂಪಾಯಿ ಕಡಿಮೆ ತಗೊಂಡ್ರು ಕೊಡ್ಬೋದು. ಅವನು ಆಲ್ರೆಡಿ ಹಾರ ನಿಂಬೆಹಣ್ಣು ಕಾಯಿಗೆ ಆಗಿಬಿಟ್ಟಿರ್ತಾನೆ ಒಂದು 200 ರೂಪಾಯಿ.
ಎಲ್ಲ ರೆಡಿ ತಂದು.
ಹಾಂ, ಆಮೇಲೆ ಬ್ಯಾಡಲ್ಲೇ ಬ್ಯಾಡಲ್ಲ ಅಂದ್ರೆ ಯಾವನ್ ರೊಕ್ಕ ಕೇಳೇನಿಲ್ಲ ಅಂತ ಮಾಡಿಬಿಡ್ತಾರೆ. ಯಾಕಂದ್ರೆ ಫ್ರೆಂಡ್ಸ್ ಚಲೋ ಇರಲ್ಲ ಅಂಬುದು ಅವ್ರ ಬುದ್ಧಿ ಇರ್ತೈತೆ, ನಮಗೆ ಮುಜುಗರ ಆಗುತ್ತೆ ಅಷ್ಟೆ. ಹೋಗ್ತೀನಪ್ಪ. Bye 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 friends.